Hi friends, welcome back to Mani Shreyas Vlogs Kannada. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಗಿಲ್ಲಿ ಮತ್ತು ರಘುವರ ಬಗ್ಗೆ, ಸ್ವಲ್ಪ friendship ಬಗ್ಗೆ, ಕಾಮಿಡಿ ಬಗ್ಗೆ ಎಲ್ಲ ಮಾತಾಡೋಣ. ಫ್ರೆಂಡ್ಸ್, ಏನಂದರೆ ರಘು ಅವರಿಗೆ ಗಿಲ್ಲಿ ಕೊಟ್ಟಷ್ಟು ಟಾರ್ಚರ್ನ ಅವ್ರ ಹೆಂಡತಿ ಸಹ ಕೊಟ್ಟಿರಲ್ಲ ಅನಿಸಿರುತ್ತೆ. ಆ ಲೆವೆಲ್ಗೆ ಗಿಲ್ಲಿ ರಘುಗೆ ಕ್ವಾಟ್ಲೆ ಕೊಡ್ತಾರೆ. ಗಿಲ್ಲಿ ರಘುಗೆ ಕ್ವಾಟ್ಲೆ ಜೊತೆಗೆ ರಘು ಅವರನ್ನು ಎಲ್ಲೋ ಒಂದು ಕಡೆ ಇಷ್ಟಪಟ್ಟಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತಲೇ ಹೇಳಬಹುದು. ಅವರಿಬ್ಬರ ಸ್ನೇಹಕ್ಕೆ ಯಾರದು ದೃಷ್ಟಿ ಬೀಳದೇ ಇರಲಿ. ರಘು ಅವರು ಇದು ಎರಡನೇ ಬಾರಿ ಕ್ಯಾಪ್ಟನ್ ಆಗಿ ತಮ್ಮ ಅದ್ಭುತವಾದ ಆಟವನ್ನು ಆಡ್ತಾ ಇದ್ದಾರೆ. ಅವರು ಬಂದು ನಾಲ್ಕೇ ವಾರ ಆಗಿದ್ದು ಬಿಗ್ ಬಾಸ್ ಮನೆಯಲ್ಲಿ ಎರಡು ಬಾರಿ ಕ್ಯಾಪ್ಟನ್ಸಿಯನ್ನು ತನ್ನದಾಗಿಸಿಕೊಂಡಿದ್ದಾರೆ ಅಂತಲೇ ಹೇಳಬಹುದು. ಗಿಲ್ಲಿ ಮಾತು ಇನ್ನೊಂದು ಏನಿಷ್ಟ ಅಂದರೆ, ಯಾರೇ ಕ್ಯಾಪ್ಟನ್ ಆಗಲಿ ನಾನು ಮಾತ್ರ ವೈಸ್ ಕ್ಯಾಪ್ಟನ್ ಅಂತ ಹೇಳ್ಕೊಂಡೇ ಕಾಮಿಡಿ ಮಾಡಿಕೊಂಡು ಮನೇಲಿ ಎಲ್ಲರನ್ನ ನಗಿಸ್ತಾ ಇರ್ತಾರೆ. ರಘು ಗಿಲ್ಲಿಗೆ ಎಲ್ಲ ಕ್ಲೀನ್ ಮಾಡು ಅಂತ ಹೇಳ್ತಾರೆ, ಆದರೆ ಗಿಲ್ಲಿ ಕ್ಲೀನ್ ಮಾಡೋದಕ್ಕೆ ಒಪ್ಪೋದೇ ಇಲ್ಲ. ಮತ್ತು ರಘು ಅವರೇ ಖುದ್ದಾಗಿ ನಿಂತು ಕ್ಲೀನ್ ಮಾಡಿಸ್ತಾ ಇರ್ತಾರೆ. ಇದೆಲ್ಲ ಕ್ಲೀನ್ ಮಾಡು ಅಂತ ಹೇಳ್ತಾ ಇರ್ತಾರೆ. ಅಲ್ಲಿ ಗಿಲ್ಲಿ, ಅಲ್ಲಿ ಇಬ್ಬರು ತಿಂಡಿ ತಿಂತ ಇಲ್ವಾ, ಧೂಳೆಲ್ಲ ಆರೋದಿಲ್ವಾ ಕಸ ಗುಡಿಸಿದ್ರೆ ಅಂತ ಹೇಳ್ತಾರೆ. ಟೇಬಲಿಂದ ಹಿಡಿದು ಎಲ್ಲ ಕ್ಲೀನ್ ಮಾಡು ಅಂತ ರಘು ಅವರು ಹೇಳ್ತಾರೆ. ಆದರೆ ಗಿಲ್ಲಿ ಹೈಡ್ರಾಮನೇ ಮಾಡ್ತಾರೆ. ಇನ್ನು ಅವರು ಕಸ ಗುಡಿಸೋದು ನೋಡಿದ್ರಂತೂ ಇನ್ನು ಯಾವತ್ತೂ ಅವರಿಗೆ ಕಸ ಗುಡಿಸೋ ಕೆಲಸನೇ ಹೇಳ್ಬಾರ್ದು ಅನಿಸುತ್ತೆ. ಆ ಲೆವೆಲ್ಗೆ ಕಸ ಗುಡಿಸ್ತಾರೆ ನಮ್ಮ ಗಿಲ್ಲಿಯವರು. ರಘು ಮತ್ತು ಗಿಲ್ಲಿ ಬಾಂಡಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳಬಹುದು. ಪಾಪ ರಘು ಗಿಲ್ಲಿನ ಸಂಭಾಳಿಸೋಷ್ಟರಲ್ಲಿ ಸಾಕು ಸಾಕೋಗಿರುತ್ತೆ. ರಘು ಅವರು ಗಿಲ್ಲಿಗೆ ಕಸ ಗುಡಿಸಿ ನೀಟಾಗಿ ಕ್ಲೀನ್ ಮಾಡು ಗಿಲ್ಲಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಗಿಲ್ಲಿಗೆ ಕೋಪ ಬಂದು ರಘು ಅವ್ರಿಗೆ ಹೇಳ್ತಾರೆ, ಹಿಂಸೆ ಕೊಡ್ತಾವನೆ ಎದೆ ಮೇಲೆ ಕಾಲು ಮಡಿಕೊಂಡು ಅಂತ ರಘುಗೆ ಹೇಳ್ತಿದ್ದಾರೆ. ಈ ಕಾಮಿಡಿಗಂತೂ ಅದೆಷ್ಟು ನಗ್ತೀವೋ ನಮಗೆ ಗೊತ್ತಿಲ್ಲ. ಆದರೂ ನಮ್ಮ ಗಿಲ್ಲಿ ಟ್ಯಾಲೆಂಟ್ನ ಮೆಚ್ಚಲೇಬೇಕು. ರಘು ಪಾಪ ಗಿಲ್ಲಿ ಎಷ್ಟೇ ಕಾಟ ಕೊಟ್ಟರು ಸಹಿಸ್ಕೊಂಡು ಹೋಗ್ತಿದ್ದಾರೆ. ರಘು, ರಾಶಿಕಾ, ರಕ್ಷಿತಾ, ಗಿಲ್ಲಿ ಕೂತಿರ್ತಾರೆ. ರಾಶಿಕಾ ರಿಂಗ್ನ ನೋಡಿ ಏನಿದು ಉಂಗುರ ಹೀಗಿದೆ ಅಂತ ಕೈ ಹಿಡ್ಕೊಂಡು ನೋಡ್ತಾರೆ. ಅದಕ್ಕೆ ಅಲ್ಲಿ ಗಿಲ್ಲಿ ಪಂಚ್ ಹೇಗಿತ್ತು ಅಂದರೆ, ನೀನು ಬರೀ ಉಂಗುರ ದೂರದಿಂದಲೇ ನೋಡಿ ಹೇಳಬೇಕು, ಯಾಕೆ ಕೈ ಹಿಡ್ಕೊಂಡು ನೋಡ್ತಿದ್ಯಾ ಅಂತ ಕಾಮಿಡಿಯಾಗಿ ಹೇಳ್ತಾರೆ. ಆಗ ರಘು ಅವರು ಗಿಲ್ಲಿಗೆ ಪಂಚ್ ಕೊಡೋ ಥರ ಆ್ಯಕ್ಟ್ ಮಾಡ್ತಾರೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಎಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.